ಗುಲ್ಗಂಜಿಂಗಾಗ್ಯಾವ. ಹತ್ತು ಹೊತ್ತು ನೋಡಿದ್ಲಿ, ಏನೋ ಏನು ಬಿಡ್ತಾ ಇದೀ ಅಮ್ಮ, ಹಶ್ಮೆ ಆಗಿದೆ, ಏನಾದರೂ ಒಂದಿಷ್ಟು ಭಿಕ್ಷೆ ಇದ್ರೆ ತಂದು ಹಾಕ್ತೀಯಾ? ಏನೋ ಭಿಕ್ಷನ? <laughs> ಎಲ್ಲಿ ಭಿಕ್ಷರೋ ಪಾಪಿ, ಎಲ್ಲಿ ಭಿಕ್ಷಾ? ಎಲ್ಲದ ಧರ್ಮ, ಎಲ್ಲದ ನ್ಯಾಯ, ಎಲ್ಲಿ ದಾನ ಧರ್ಮಕ್ಕೆ ಪುಣ್ಯ ಅದ? ನಾನು ವಿಧವೆಯಾಗಿದ್ದು ಗಂಡನ ಕಳ್ಕೊಂಡು ಒಬ್ಬನ ಮಗನ ಮೇಲೆ ಪ್ರಪಂಚ ಮಾಡಿ ದುಡಿದು ಬದುಕುವಂತ ಸತ್ಯವಾದಿಗೆ ನ್ಯಾಯ ಇಲ್ಲ. ನನಗೆ ಪುಣ್ಯನೂ ಬೇಡ, ಪಾಪನೂ ಬೇಡ, ದಾನೂ ಬೇಡ, ಧರ್ಮನೂ ಬೇಡ, ಮುಂದಿನ ಮನೆಗೆ ಹೋಗೋ ಸಾಗಿ ಹೋಗಿಲಿಂದ ಅಂತ ಗದ್ದರಿಸಿದ್ಲು. ಅಮೋಘಸಿದ್ದ, ಅಮ್ಮ ಹಾಗನ್ಬಾರ್ದು ತಾಯಿ, ಏನಾದ್ರಿದ್ರೆ ಕೊಡೋ ಅಮ್ಮ, ಏನಾಗಿದೆ ಹೇಳಲ್ಲ. ನಾನು ಸಾಧು, ನಿನಗೆ ಬಂದ ದುಃಖದಲ್ಲಿ ನಾನು ಭಾಗಿಯಾಗ್ತೀನಿ. ನೆರೆಮನೆಯವರ ದುಃಖ ಕಂಡು ಯಾರು ಹೇಳ್ತಾರೆ ಏನು? ಬಸವಣ್ಣವ್ರು ಹೇಳ್ತಿರ್ತಾರೆ, ಹಂಗಳಬೇಕು ಅಂದಾಗ ನೀವು ಒಳಗ ಅವರು ಬಂದು ಹತ್ತು ನಿಮ್ಮ ಕಣ್ಣೀರು ಒರೆಸ್ತಾರ. ಅಮೋಘಸಿದ್ದ ಹೇಳ್ತಾನಮ್ಮ, ಏನಾಗಿದೆ, ಏನೇ ಆಗಬೇಕು, ಎಲ್ಲ ಆಗಿ ಹೋಗಿ ತುತ್ತನ್ನ ತಿಂದು ಬೇಡ್ಕೊಂಡು ಬದುಕುವಂಥವ ನನಗೆ ನ್ಯಾಯ ಕೇಳಕ್ಕೆ ಬಂದೀಯಾ? ಹೋಗಪ್ಪ, ಸುಮ್ಮನೆ ನನ್ನ ತಲೆ ಬೇಜಾರು ಮಾಡಿಬಿಡ, ಹೋಗಿ ಮುಂದಕ್ಕೆ ಅಂತಂತಿರ್ತಾಳೆ. ಇಲ್ಲಮ್ಮ ಹೇಳ್ತಾಯಿ, ಹೇಳಿದ್ಲಿ, ಹಿಂಗೆಲ್ಲ ಆಗಿದೆ ನೋಡು. ಹೌದಾ, ಪರವಾಗಿಲ್ಲ, ನಿನ್ನ ಮಗನ ಕೊಡ್ತೀನಿ, ನನಗೊಂದಿಷ್ಟು ಅನ್ನ ಹಾಕು. 7 ದಿನ ಆಯ್ತಪ್ಪ, ಮನೆ ಬಾಗಿಲು ತೆರೆದಿಲ್ಲ, ಹಾಸಿಗೆ ಬಿಟ್ಟು ಎದ್ದಿಲ್ಲ, ಹೊರಗೆ ಹೋಗಿಲ್ಲ. ನಾನು ಯಾರ ಗದ್ದಿಯೊಳಗರ ಹೋಗಿ ಕುರ್ಪಿ ಹೊಡೆದ್ರನ ಒಂದು ಶೇರ ಜೋಳ ಸಿಗ್ತದೆ, ನನ್ನ ಹೊಟ್ಟಿಗೆ ಆಗ್ತದೆ, ಮಗನ ಹೊಟ್ಟಿಗೆ ಆಗ್ತಿತ್ತು, ಮನ್ಯಾಗ ಒಂದು ಕಾಳಿಲ್ಲ ಅಂದ್ಲು. ಅಮೋಘ ಸಿದ್ಧ ಹೇಳ್ತಾನೆ, ತಾಯಿ ಮನಿ ಖಾಲಿ ಅನ್ಬೇಡ, ನಿನ್ನ ಮನ್ಯಾಗ ಈಶಾನ್ಯ ದಿಕ್ಕಿಗೆ ಅಡಕಿಲ್ ಗಡಿಗೆ ಅದಾವು, 7 ಗಡಿಗೆ ಅದಾವ. ಆ ಗಡಿಗೆ ಮ್ಯಾಗಿನ 3 ಗಡಿಗೆ ಬಿಟ್ಟು, ಕೆಳಗಿನ 3 ಗಡಿಗೆ ಬಿಟ್ಟು, ನಡುವಿನ ಗಡಿಗೆಯಾಗ ಜೋಳ 3 ಶೇರ್ ಅದಾವ, ತೆರೆದು ನೋಡು, ಕಲ್ಲಿಗೆ ಹಾಕಿ ಒಡಿ, ನುಚ್ಚು ಮಾಡಿಕೊಡೋ. ನೀಲಮ್ಮಂದ್ಲು, ಬರಿದಾದ ಮನೆ, ಖಾಲಿಯಾದ ಮನೆ, ಜೋಳವಂತವಲ್ಲ, ಇದ್ರ ನೀಡಬೇಕು, ಇಲ್ಲ ಅಂದ್ರೆ ಇವನ ದಬ್ಬಬೇಕು ಅಂದ್ಲಿಕ್ಕೆ. ಎದ್ದು ಹೋಗಿ ಹಾಸಿಗೆಯಿಂದ ಮ್ಯಾಗಿನ ಗಡಿಗೆ 3 ಇಡಿಸಿದ್ಲು. ನೋಡ ತನಕ ಮುತ್ತಿನಂಗ ಜೋಳ ಹೊಳಿತಾ ಇರ್ತಿರ್ತಾವ, 3 ಸೇರಿ ಜೋಳ.
ಆನಂದ ಇತ್ತು. ಬರಿದಾದ ಗಡಿಗೆ ಒಳಗ ಜೋಳ ತುಂಬಿ ಪ್ರಸಾದ ಕೇಳ್ಯಾನಂದ್ರೆ ಇವನಿಂದ ನನ್ನ ಕುಲ ಉದ್ಧಾರ ಆಗತ್ತದಂಥೇಳಿ ಮುಖ ತಕ್ಕಂಡು ಕಲ್ಲಿಗೆ ಜೋಳ ಹಾಕಿ ಹೊಡಿತಾನ್ರಿ. ಒಡೆದು ನುಚ್ಚ ಮಾಡಿದ್ಲು, ಎಡಿ ಮಾಡಿಟ್ಳು. ಅಪ್ಪ ತಗ ಪ್ರಸಾದ. ಹೌದಮ್ಮ. ಅಮ್ಮ ನಂದೊಂದು ನೇಮದ ಏನು ಅಂದ್ರೆ, ನಾ ಪ್ರಸಾದ ಮಾಡಬೇಕಾದ್ರೆ ಯಾರು ಪ್ರಸಾದ ನನಗೆ ಕೊಡ್ತಿರ್ತಾರೆ ಅವ್ರ ಮನೆಯಾಗಿರತಕ್ಕಂಥ ಮಕ್ಕಳು ಬಂದು ನನಗೆ ಸಂಕಲ್ಪ ಬಿಟ್ಟಾಗ ಸಾಷ್ಟಾಂಗ ಹಾಕಬೇಕು, ಅವ್ರಿಗೆ ಆಶೀರ್ವಾದ ಮಾಡಿ ನಾ ಊಟ ಮಾಡವ. ಆಕೆ ಅಂದ್ಲು, ಅದೇ ನನಗೆ ಬಂದ ಪ್ರಸಂಗ, ಅವನೇ ಇಲ್ಲದಕ್ಕಾಗಿ ನಿನಗೆ ಹೇಳಾಕತ್ತೀನಿ ನಾ. ಮನ್ಯಾಗ ಮಗನೂ ಇಲ್ಲ, ನನ್ನ ಗಂಡನೂ ಇಲ್ಲ, ಸುಮ್ಮ ಊಟ ಮಾಡಂದಳಕ್ಕೆ. ಛೇ ಹಂಗೆ ಮಾಡಂಗಿಲ್ಲ. ಮತ್ತೆ ಹ್ಯಾಂಗೆ ನೋಡು, ಎಲ್ಲಿ ನಿನ್ನ ಮಗನ ಕಳ್ಕೊಂಡು ಅವ್ರ ಮನೆಗೆ ಹೋಗಿ ಅಂಗಳದಾಗ ನಿಂತು ಕೂಗು, ಎದ್ದು ಬಂದು ನಿನ್ನ ಮಗ ಬಗಲ್ದೊಳಗೆ ಕೂತ್ಕೊಂಡ ಅಂದ್ರೆ ತಂದು ಸಾಷ್ಟಾಂಗ ಹಾಕಿದ್ರೆ ಪ್ರಸಾದ, ಇಲ್ಲಂದ್ರೆ ನಾ ಹಿಂಗೆ ಎದ್ದು ಹೋಗ್ತೀನಿ ಅಂತ ಹೇಳ್ತಿರ್ತಾನ್ರಿ ಅಮೋಘ ಸಿದ್ದೇಶ್ವರ ದೇವರು. ಪರವಾಗಿಲ್ಲಂತ ನಾಗರಾಯನ ಅಂಗಳಕ್ಕೆ ಬಂದ್ಲು. ಅಮೋಘ ಸಿದ್ಧನ ಧ್ಯಾನ ಮಾಡಿ ಕೂಗುತ್ತಾಳ, ಶಿವ ಏ ಶಿವ ಅಂತ ಕೂಗದಾಗ ನಾಗರಾಯ್ ಗೌಡರ ಜಗಲಿ ಮೇಲೆ ಕೊಯ್ದಂಥ ಟಗರು ದಂಡಿನ ಚಂಡವನ್ನು ಒಂದಗೂಡಿ ಮಗುವಿನ ರೂಪ ತಾಳಿ ಬಾಗಲ ಎರಡು ಒದ್ದು ಹೊರಗೆ ತೆಗೆದು ಓಡಿ ಬಂದು ಬಂದೆ ಬಾ ಬಂದೆ ಅಂತ ಕೂಗಿ ಓಡಿ ಬಂದು ತಾಯಿ ಬಗಲ ಕೂತ್ಕೊಂಡ್ರೆ ವಾತ್ಸಲ್ಯ ಎಂಥ ವಾತ್ಸಲ್ಯ. ದೇಹವನ್ನೆಲ್ಲ ಮುಟ್ಟಿ ಲಟ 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 ಮುದ್ದು ತಗೋತಾಳೆ, ಆನಂದಾಶ್ರುಗಳು ಹಾಕ್ತಾಳೆ. ಬಗಲೊಳಗೆ ಎತ್ಕೊಂಡು ತಂದು ಅಮೋಘ ಸಿದ್ಧನ ಸಾಷ್ಟಾಂಗ ಹಾಕ್ಸಿದ್ಲು. ಆ ಮಗನ ಅಮೋಘ ಸಿದ್ಧ ಎತ್ಕೊಂಡು ತನ್ನ ತೊಡಿ ಮೇಲೆ ಕೂಡಿಸ್ಕೊಂಡು ಮೀಸಲದ ಎಡೆಯನ್ನು ಮೊದಲು ಮಗನ ಬಾಯಿಗಿಟ್ಟು ಆಮೇಲೆ ತಾ ಊಟ ಮಾಡ್ತಾನ. ತಾ ಊಟ ಮಾಡಿ ನೀಲಮ್ಮನ ಮನೆ ದೀಪ ಬೆಳಗಿದ, ನಾಗರಾಯನ ಬಂಧನ ಕಳೆದ, ಗರ್ವ ಅಹಂಕಾರ ನಷ್ಟ ಮಾಡ್ದ. ಆ ಬಳಿಕ ಪದ್ಮಾವತಿ ಹೇಳ್ತಾಳೆ, ಅಪ್ಪ ಹೋಗಿ ಅವರಿಗೆ ಕೇಳು, ಶರಣಾಗತನಾಗು, ನನ್ನನ್ನು ನಿಮ್ಮ ಜಾಡಿಯೊಳಗೆ ನಿಮ್ಮ ಉಡ್ಯಾಗ ನಾನು ದಾರಿ ಎರೆದು ಕೊಡ್ತೀನಿ ಅಂತ ಕೇಳ್ಕೊಂಡು ಬಾಪಣಿ ಪಡ್ಕೊಂಡು ಬಾ ಅಂತ ಕಳಿಸಿದ್ಲು. ದೊಡ್ಡ ಚರಿತ್ರೆ ಅದ, ಆದರೂ ಸ್ವಲ್ಪ ನಿಮಗೆಲ್ಲ ಸ್ಪೀಡ್ ಹೇಳ್ತೀನಿ ರೀ ನಾ. ಆ ಗುಡ್ಡಕ್ಕೆ ಬಂದು ಅಮೋಘ ಸಿದ್ದೇಶ್ವರ ದರ್ಶನ ಮಾಡಿ ಅವರ ಆಶೀರ್ವಾದ ತಗೊಂಡು ಮಗಳನ್ನ ಕೊಡ್ತೀನಿ ರೀ ಅಂತ ಒಪ್ಕೊಂಡ. ನೋಡಪ್ಪ, ನೀ ದೊಡ್ಡ ಶ್ರೀಮಂತ, ನಾ ಇರೋ ಗುಡ್ಡದಾಗ ಮತ್ತು ಮೇಲ್ಮೇಲೆ ಇಂಥ ಹೊಡಿತಾನ್ರಿ ಅವ್ನು ಶಾಟ್ ಒಳಗೆ, ನಾ ಇರೋ ಗುಡ್ಡದಾಗ ನಿನ್ನ ಮಗಳು ಅರಮನೆಯಾಗ ಇರಕ್ಕಿ ಅತ್ ನೋಡು. ಇಲ್ಲಪ್ಪ, ನನ್ನ ಮಗಳು ಒಪ್ಪಿಗೆ ತೊಗೊಂಡು ಬಂದೀನಿ, ಅದಕ್ಕೆ ತಾವು ಆಶೀರ್ವಾದ ಮಾಡ್ಬೇಕಂದಾಗ ಆತು ಅಂತ ಹೇಳಿದ್ರು. ಆ ಬಳಿಕ ಮೊದಲು ಕುಂಕುಮಸು ಕಾರ್ಯಕ್ರಮ ಮಾಡಿದ್ರಿ ಮದುವೆಗಿಂತ ಪೂರ್ವದಲ್ಲಿ. ಅದಕ್ಕೆ ಕರೆ ಹೇಳಿದ್ರು ಆಳ ಮಕ್ಕಳು ಕೊಟ್ಟು ಕಾರ್ಯಕ್ರಮ ಬರಬೇಕಂತ. ಇವ ಭೂತಾಳಪ್ಪ ಒಬ್ಬನೇ ಹೋದ.
ಅವನಿಗೆ ಯಾರು ಇರ್ಬೇಕು ಅವಾಗ? ಒಬ್ಬನೇ ಅವ. ಹೆಗಲಿ ಮಗ ಜಾಡಿ ಬೆತ್ತ ಬಂಡ್ರ ಚೀಲ ಹಾಕೊಂಡು ಹೋದ. ನಾಗಬಾಯಿ ಗೌಡತಿಗೆ ಒಂದಿಷ್ಟು ಅಭಿಮಾನ. ಬೀಗರಂದ್ರೆ ಸುಮಾರು ಒಂದು ನಾಲ್ಕಾರು ಗಾಡಿ ಕೊಳ್ಳ ಕಟ್ಕೊಂಡು ಬಂದು ನಮ್ಮ ಅಂಗಳಾಗ ಊರಾಗ ಹರಿದ್ರೆ ನಮ್ಮ ಮನೆಗೆ ಎಷ್ಟು ಕಿಮ್ಮತ್ತು ಬರ್ತದೆ, ಗೌರವ ಬರ್ತದಲ್ಲ. ಒಬ್ಬನೇ ಬಂದಲ್ಲ ಅಂತ ಮನಸ್ಸನ್ನ ಕೊರಗಿದ್ಲು. ಕಾರ್ಯಕ್ರಮ ಎಲ್ಲ ಏರ್ಪಾಡಾಯಿತು, ಮುಗೀತು. ಅಮ್ಮ ಪ್ರಸಾದ ಮಾಡಿಸಿದ್ರು. ಆ ಬಳಿಕ ಹೋಗಾಗಿಕಿ ಪದ್ಮಾವತಿ ತಾಯಿ ನಾಗಬಾಯಿ ಏನು ಮಾಡಿದ್ಲು, ಹಿಂಗಾದ್ರೆ ಸರಿಯಾಗಲ್ಲ, ನಾಳೆಗೆ ಲಗ್ನಕ್ಕೆ ಬರಾಗ ಹಿಂಗೆ ಬಂದಂದ್ರೆ ಹೆಂಗೆ ಮಾಡೋದು ಅಂಥೇಳಿ. ಆಗಿನ ಕಾಲಕ್ಕೆ ನವಣಿ ಬೆಳಿತಿದ್ರಿ ಅವ, ನವಣಿ ಬೆಳಿತಿದ್ರಿ ಇಲ್ಲಿ? ಈಗ ಬೆಳಿತೀರೇನು? ಈಗ ನವಣಿ ಇಲ್ಲ ನಿಮ್ಮ ಹೊಲ್ದಾಗ, ಈಗ ಬರೇ ಹತ್ತಿ. ಹತ್ತಿ ಬೆಳೆದೇ ಹತ್ತಿಗೆ ಬಂದಿರಿ ನೀವು. ನವಣಿ ಉಂಡ್ರೆ ಹೆಂಗೆ ಗಟ್ಟುಮುಟ್ಟಾಗಿರ್ತಿತ್ತು ಮನುಷ್ಯ, ಏನು ನೋಡ್ಬೇಕು. ನಾ ಹಂಗೆ ಮುರುಘಾನೂರ್ದಾಗ ವರ್ಷಕ್ಕೊಮ್ಮೆ ಹೇಳ್ತಿರ್ತೀನಿ, ಅಟ್ಟು ಹಲಬುತ್ತೀನಿ ಅಂದ್ರೆ ಒಂದು ತೆನಿ ನವಣಿ ಹಾಕಲ್ರಿ ಅವರು. ಸುಮ್ಮ ಹೋಗೋಯಪ್ಪ, ನವಣಿ ಹಾಕಿದ್ರೆ ನಿನಗೆ ಕುಡ್ಲಿಕ್ಕೆ ರೊಕ್ಕ ಎಲ್ಲಿ ಬರ್ತಾವ ಅಂತಾರೆ ಅವ್ರು ನನಗೆ. ಏನು ಮಾಡ್ಬೇಕು, ಇರಲಿ. ನಾಗಬಾಯಿ ಮನ್ಯಾಗ ಹೋಗಿ ನವಣಿ ಚೀಲಿದ್ದರು ತಪ್ಪಿ ಒಂದು ಚೀಲ ಕೆಳಗಿಳಿಸ್ಕೊಂಡು ಆಳ ಮಗನಿಗೆ ಹಚ್ಚಿ ಒಂದು ಸೇರ್ ನವಣಿ ತಗೊಂಡು ಭೂತಾಳಿಸಿದ್ದು ಒಳ ಕರೆದ್ಲು. ಬಾರಪ್ಪ ಇಲ್ಲಿ ಭೂತಾಳೆಪ್ಪ, ಅಮ್ಮ ಹೇಳ್ರಿ ಅಂದ. ಇವು ತಗೋ ನೀನು ಜಾಡ್ಯಾಗ ಅಂದ್ಲಿಕ್ಕೆ ಹಾಕಿದ್ಲು. ಯಾಕೆವ ಇವು ಯಾಕೆ ನಮಗೆ ನನ್ನ ಕಡಿಮೆ ಅಂತ ತಿಳ್ಕೊಂಡು ಯಾ ಅಂದಿವ. ಹಾಗಲ್ಲೋ ಮಾರಾಯ, ಇದು ಗೌರವಾನ್ವಿತವಾದಂಥ ಮನೆತನ, ಭೂಷಣ ಮನೆತನ, ಏಳಹಟ್ಟಿ ಗೌಡ್ರು ನಾವು. ಇಂಥವ್ರ ಮನೆಗೆ ಕಾರ್ಯಕ್ರಮ ಬರಬೇಕಾದ್ರೆ ಹೆಂಗೆ ಬರ್ಬೇಕು ಅನ್ನೋದು ನಿನಗೆ ಸಂಸ್ಕಾರ ಇದೆಯಾ? ಒಬ್ಬನೇ ಬಂದುಬಿಟ್ಟೆಪ್ಪ. ಹಂಗಲ್ಲದು, ಈಗ ಏನಾರ ಆಗೋತು, ನಾಳೆ ಲಗ್ನ ಅಂದ್ರೆ ಈ ಕಡೆ ಜತ್ತ ತಾಲೂಕ, ಈ ಕಡೆ ವಿಜಯಪುರ ತಾಲೂಕು, ಗಡಿ ಭಾಗದ ಎಲ್ಲ ಜನ ಸೇರ್ತಿರ್ತಾರೆ. ಅದಕ್ಕೆ ಅಂಥವ್ರೊಳಗೆ ನೀವು ಒಬ್ಬನ ಬಂದಿ ಅಂದ್ರೆ ನಮಗೆ ಅಪಮಾನ ಆಗ್ತದೆ. ಈ ನವಣಿ ಕಾಳಿಗೆ ಒಂದೊಂದು ಮನುಷ್ಯರಂತೆ ಲಗ್ನ ಕರ್ಕೊಂಡು ಬರಬೇಕು. ಎದಿ ಲಟ್ಟಂತೀವಿ. ಅವ್ರ ಅಪ್ಪ ಅಮ್ಮ ಇಬ್ಬರೇ ಇರೋರು ಗುಡ್ದಾಗ ತಗೊಂಡು ಬಂದ. ಅಪ್ಪಗೆ ನಮಸ್ಕಾರ ಮಾಡಿದೆಪ್ಪ, ಕಾರ್ಯಕ್ರಮ ಭಾಳ ಚಲೋ ಆಯ್ತು, ಸಂತೋಷ ಆಯ್ತು. ನಮ್ಮಮ್ಮ ಕೂತಿದ್ಲು ನೋಡಬೇಕು, ಕೈಲಾಸದಲ್ಲಿ ಸಾಕ್ಷಾತ್ ಪಾರ್ವತಿನ ಕೂತಾಳೆ ಅಂತ ವರ್ಣನೆ ಮಾಡ್ಲಿಕತ್ತೀವಿ. ಅವ ಹೇಳ್ತಾನೆ, ಬಿಡೋ ಏನಾತು ಮುಂದಂದ. ಅವಾಗ ಅವ ಹೇಳ್ತಾನೆ, ಏನಿಲ್ಲ, ಇವು ನವಣಿ ಕಾಳು ಕೊಟ್ಟಾರ ಅವ್ರು, ಅದಕ್ಕೆ ಲಗ್ನಕ್ಕೆ ಬರಾಗ ಹಿಂಗೆ ಒಬ್ಬನೇ ಬರಬಾರ್ದಂತೆಪ್ಪ, ಕಾಳಿಗೊಂದು ಮನುಷ್ಯರು ತೊಗೊಂಡು ಬಾ ಅಂತ ಹೇಳಿದಾರೆ. ಹೀಗೇನಾ, ಆಯ್ತು ಬಿಡು, ಅದಕ್ಕೆ ಯಾಕೆ ಚಿಂತೆ ನಿನಗೆ, ಕಾಳಿಗೊಂದು ಯಾಕೋ 100 ಮನುಷ್ಯರು ಕಳಿಸ್ತೀನಿ ಅಂದೆವು. ಮಾರಾಯ, ಕೆಟ್ಟ ಗುಡ್ಡ ಇಲ್ಲಿ ಯಾರು ಬರ್ತಾರೆ, ಲಗ್ನಾರೇ ಬರಲಿ ಅಂದ ಅಂಥೇಳಿ ಪರವಾಗಿಲ್ಲ ಅಂತ ಇಟ್ಕೊಂಡ್ರು. ಲಗ್ನ ಮುಂದೆ ನೇಮಿಸಿದ್ರು. 63 ಎಕರೆ ಜಮೀನ ಟೆಂತ್ ಹೊಡೆದ್ರು. ಅರ್ಬಿದಲ್ಲ, ಮಾವು, ತೆಂಗು, ಕಬ್ಬು, ಶ್ರೀಗಂಧ ಇವುಗಳಿಂದ ಸುಂದರ ಎಲ್ಲ ಆಕಳ ಸಗಣಿಯಿಂದ ಚಳೆ ಕೊಟ್ಟಿದ್ದರು. ಅಲ್ಲೆಲ್ಲೆಲ್ಲ ರಂಗೋಲಿ ಮಂಟಪ ಮಾಡಿದ್ರು. ವೇದಿಕೆ ಮಾಡಿ ಲಗ್ನ ತಯಾರು ನಡೀತ್ರಿ. ಏಳಹಟ್ಟಿ ಊರು ಜನ, ಪದ್ಮಾವತಿ ಅಮೋಘಸಿದ್ಧನ ಲಗ್ನ ಅಂದ್ರೆ ಎಲ್ಲರಿಗೂ ಭಾಳ ಅಪರೂಪವಾಗಿರ್ತಕ್ಕಂಥ ಲಗ್ನ. ಹಾಗಾಗಿ ಅಮೋಘಸಿದ್ಧ ಮೊದಲೇ ಹೇಳಿದ್ರಂತ ನಾಗರೇಗೌಡರಿಗೆ, ನೋಡಪ್ಪ, ಒಂದು ಸಲ ನಿನ್ನ ಮನೆ ಹೊಸ್ತಲ ಹತ್ತಿ ಇಳಿದೀನಿ ಅಂದ್ರೆ ಮತ್ತೊಮ್ಮೆ ನಾನು ನಿನ್ನ ಮನೆ ಪಾಟಣಿಗೆ ತುಳಿಯಂಗಿಲ್ಲ, ಪಾಟಿಗೆ ಹತ್ತಂಗಿಲ್ಲ. ನಿನ್ನ ಮಗಳ ಲಗ್ನ ಆಗೋದಿತ್ತಂದ್ರೆ ನನ್ನ ಕೈಯಾಗಿದೇನು ಬೆತ್ತದಲ್ಲಿ ಇದ್ರ ಜೊತೆನೇ ಗಂಡ ಅಂತ ಆಗ್ತಿಳಂದ್ರೆ ಕೇಳು. ಆದಿತ್ತೇನ್ರಿ ಯಾರಿಗೆ? ಆಗಲ್ಲ. ಬೆತ್ತ ಅಂದ್ರೆ ಅವ ಆ ಕಡೆ ಹೋಲಿತ್ರಿ ನಾವು, ಸಾಧ್ಯ ಇಲ್ಲ. ಪದ್ಮಾವತಿ ಹ್ಞೂ ಅಂದ್ಲು. ಅವ್ರೇನು ಕೊಡ್ತಾರೆ ಅದುವೇ ನನಗೆ ಸರ್ವಸ್ವ ಅಂತ ಒಪ್ಪಿದ್ಲು. ಭೂತಾಳ ಸಿದ್ಧಗೆ ಹೇಳ್ದ, ನೀ ಹೋಗಪ್ಪ ಲಗ್ನಕ್ಕೆ. ಯಪ್ಪ ಕಾಳಿಗೊಂದು ಮನುಷ್ಯ ಕೊಡ್ತಂದಿದ್ನಿಲ್ಲ ಅಂದ ಕೂಡಲೇ ಬಾಳೆ ಅಂತ ಬರ್ತದೆ ರೀ ಸೋಲಾಪುರದಾಗ, ಒಳಗೆ ಬರ್ತದೆ ಪುಣಾ ರೋಡಿಗೆ. ಬಾಳೆದೊಬ್ಬ ಖಂಡ್ರಾಯ ಇದ್ದ, ಅವನು ಫೋನ್ ಮಾಡಿದೆವು ಇಲ್ಲೇ ಕೂತಲ್ಲೇ, ಖಂಡ್ರಾಯ ಲಗ್ನದ ಪನಿ ಬರಬೇಕು. ಅಫ್ಜಲ್ಪುರ ತಾಲೂಕು ಹಿರೇಮಣೂರಿಗೆ ಫೋನ್ ಮಾಡ್ದ, ಅಮ್ಮ ಎಲ್ಲಮ್ಮ ನೀನು ಬರಬೇಕಮ್ಮ ಲಗ್ನಕ್ಕೆ. ಆಕಿನೂ ಬಂದ್ಲು. ಹೋರೆಪ್ಪ ಮೂರು ಜನ. ಇವ ಅಂದ, ಅಲ್ಲಪ್ಪ ಲಗ್ನ ಕಾರ್ಯಕ್ರಮಕ್ಕೆ ಮೂರು ಜನ ಹೆಂಗೆ ಹೋಗ್ತಾರ, 5 ಮಂದಿರೇ ಬೇಕು, 4 ಮಂದಿರೇ ಬೇಕಲ್ಲ. ಅವಾಗ ಅವ ಹೇಳ್ತಾನೆ, ನಿನಗೆಷ್ಟು ಜನ ಬೇಕು ಇವರೆಲ್ಲ ಮಾಡಿ ಕೊಡ್ತಾರೆ. ಬಾಳೆದ ಖಂಡ್ರಿಗೆ ಹೇಳ್ದ, ನಿನ್ನ ಬಳಗ ನೀ ತಯಾರು ಮಾಡಪ್ಪ. ಎಲ್ಲಮ್ಗೆ ಹೇಳ್ದ, ನಿನ್ನೇನು ಬಳಗ ನೀ ತಯಾರು ಮಾಡಮ್ಮ. ಇಬ್ಬರಿಗೆ ಹೇಳಿ ಕಟ್ಟಿ ಕಳಿಸಿದ್ರು. ಈಕೆ ಮ್ಯಾಳಿ ಮ್ಯಾಗ ಹತ್ತಿ ಹಿಂಗೆ ಕೈ ಹಿಡಿದು ನೋಡ್ತೀಳ್ರಿ. ಅಂದ್ರೆ ಬಿಸಿಲಿನ ಪ್ರಕಾಶ ಕಣ್ಣಿನ ಮ್ಯಾಗ ಬೀಳೋದು ದೂರ ಮನುಷ್ಯಂದ ಚಿತ್ರದರ್ಶನ ಆಗಲ್ಲ. ನೋಡ್ತಿದ್ಲು. ಮೂರು ಜನ ನೋಡಿಕಿ ಮತ್ತೆ ಕೈ ಒಡ್ಡು ಮುರ್ಕೊಂಡ್ಳು. ಅಯ್ಯೋ ಬಾಯಾಗ ದೊಡ್ಡ ಕಾರ್ಯಕ್ರಮ, ಗಿರಿಜಾ ಕಲ್ಯಾಣ ಇದ್ದಂಗೆ ಮದುವೆ, ಇಂಥ ಮದುವೆಗೆ ಮೂರೇ ಜನ ಹೊಂಟೈತಿಲ್ಲ ಅಂತ ಒಳಗೆ ತೆಳಗೆ ಬಂದ್ಲು. ಊರು ಇನ್ನೊಂದು ಕಿಲೋಮೀಟ್ರ್ ಇತ್ತು. ಭೂತಾಳ ಸಿದ್ದಂದ, ನೋಡಪ್ಪ ಅಪ್ಪ ಹೇಳ ನೋಡಿ ನನಗೆ ಅಂದ ಕೂಡಲೇ ಇವ ಅಂದ, 7 ಕೋಟಿ 7 ಕೋಟಿ 7 ಕೋಟಿ ಘೇ ಅಂದ. ಮುತ್ಯ ಅನ್ಸದ್ ನೋಡ್ರಿ. ಅವನ ಕಡೆ 7 ಕೋಟಿ ಜನ ಐತ್ರಿ ಗಂಡು ಮಕ್ಕಳು. ಈಕಿ ಎಲ್ಲ ಮೇನ ಕಮ್ಮೇನ ಹಸಿಗಿಡ ಕುರಿ ಹೆಚ್ಚಾಕಿಕಿನು ಐರಾ ಉಧ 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 ಅಂದ್ಲಿಕ್ಕಿನು. ಈ ಹೆಣ್ಣು ಬಳಗ ಇಲ್ಲಿ 7 ಕೋಟಿ ತಯಾರಾಯ್ತ್ರಿ. ನಿಮ್ಗೆ ಹೇಳ್ತೀನಿ, ಮಕಣಾಪುರದಾಗ ನೀರು ಕುಡ್ಲಿಕ್ಕೆ ಜಾಗ ಸಾಲಿಲ್ಲ. ಗೌಡತಿ ಗೌಡ ನೋಡಿದರು, ಭೂತಾಳ ಸಿದ್ಧಗೆ ಬಂದು ಅಡ್ಡ ಬಿದ್ದರು, ಯಪ್ಪ ಇಷ್ಟು ಜನರಿಗೆ ನಮಗೇನು ಕೊಡೋಕ್ಕಾಗಲ್ಲ, ನೀವು ಮೂರೇ ಮಂದಿ ಬರ್ರಿ ಅಂದ್ರಂತ. ಮತ್ತೆ ಅವ್ರನ್ನೆಲ್ಲ ಭಂಡಾರ ತೀರ್ಥ ಹೊಡೆದೆಲ್ಲ ಮಾಯಿ ಮಾಡಿದ್ರು. ಇವರು ಮೂರೇ ಜನ ಹೋದ್ರಿ. ಲಗ್ನ ನಡೀತು. ಭೂತಾಳ ಸಿದ್ಧ ಬೆತ್ತ ಕಂಬಳಿ ಹೊತ್ಕೊಂಡು ಹೋಗಿ ಸುರ್ಗ್ಯಾ ಕೂತ್ಕೊಂಡ. ಸುರ್ಗಿ ಸುತ್ತಲ್ಕತ್ರು. ಸುರ್ಗಿ ಸುತ್ತಾರಲ್ಲ, ಆಮೇಲೆ ಇವರೆಲ್ಲ ಮಾಡ್ತಾರೆ. ಚರಿತ್ರೆ ಹೇಳಿ ಬಿಟ್ಕೊಡ್ತೀನಿ ರೀ, ಮುಂದಿನ ಕೆಲಸ ಅವರೇ ಮಾಡ್ತಿರ್ತಾರೆ. ಅವರು ಸುರ್ಗಿ ಸುತ್ತಲ್ಕತ್ರು, ಅದ್ರಾಗ ಎಣ್ಣೆ ಇಡ್ತಾರೆ ನೋಡ್ರಿ.
ಇಡ್ತಿರ್ಲಿವ ನೀವು? ಏನಂತ? ಆ ಎಣ್ಣೆ ಈ ಎಣ್ಣೆ ಯಾವ ಯಾವ ದೇವರ ಎಣ್ಣೆ, ತಂದಿ ಅಮೋಘ ಸಿದ್ಧನ ಮೊದಲೆಣ್ಣೆ ಅಂತಿರಲ್ಲ. ಹಾಂ, ಆ ಎಣ್ಣೆ ಆ ಎಣ್ಣೆ ಎಣ್ಣೆ ಅಂದ್ರೆ ನಿಮ್ಗೆ ಯಾರಿಗೆ ಗೊತ್ತಿಲ್ಲ. ಮುರುಘಾನೂರು ತಾಯಿ ಅಂದ್ರೆ ಗೊತ್ತದ, ಹೇಳಿನಿ ಅವರಿಗೆಲ್ಲ ನಾ, ಅವರಿಗೆಲ್ಲ ಗುರುತದ. ಏನಂದ್ರೆ ಆ ಎಣ್ಣೆ ಅಂದ್ರೆ ಯಾವುದು? ಹುಟ್ಟಿದ 5 ದಿವ್ಸಕ್ಕಿಡೋದು. ಎರಡನೇದು ಇದು. ಈಗೇನು ಆ ಎಣ್ಣೆ ಈ ಎಣ್ಣೆ. ಇನ್ನು ಮುಂದಿಂದ ಯಾಕಲ್ಲಿಲ್ಲ ಅಂದ್ರೆ ಅದು ಲಾಸ್ಟ್ ನಿಮಗೆ ಒಯ್ದು ಗೂಟಕ್ಕೆ ಬಡಿಯಾಗನ ಬಿಡಿತಾರದು ಆ ಎಣ್ಣೆ. ಅದಕ್ಕೆ ತಂದಿ ಅಮೋಘಸಿದ್ಧನ ಎಣ್ಣೆ. ಎಣ್ಣೆ ಆತು, ಅಕ್ಷತಾರೋಹಣ ಆತು. ಆ ಬಳಿಕ ಪ್ರಸಾದ ಮಾಡಿದ್ರಿ 125 ಕ್ವಿಂಟಲ್. ಎಷ್ಟ್ರಿ ಕ್ವಿಂಟಲದ ಪಾಯಸ, ಚಪಾತಿ, ಅನ್ನ ಸಾರ, ಬದ್ನಿಕಾಯಿ ಪಲ್ಯ. ಆವಾಗಿನ ಕಾಲದಲ್ಲಿ ಭಾಳ ಚಲೋ ಚಲೋ ಪಲ್ಯ ಇರ್ತಿದ್ದು. ಈಗೇನು ಪಲ್ಯ ತೊಗೊಂಡು ಮಾಡ್ತೀರಿ? ಒಟ್ಟು ಎಣ್ಣೆ ಚಾರು ಉಂಡ್ರ ಮಗ 2 ದಿನ ಊಟನೇ ಮಾಡಬಾರ್ದು. ಹಂಗೆ ಹೊಟ್ಟೆ ನಿಬ್ಬರಾತ ಮುಚ್ಚೆ. ನಾ ಅದಕ್ಕೆ ಲಗ್ನಕ್ಕದು ಹೋದಲ್ಲಿ ಊಟ ಮಾಡಂಗಿಲ್ಲ ರೀ. ಏನು ಮಾಡ್ತೀರಿ? ಖಬರಾರಿ ತಿನ್ನೋದು, ನೀರು ಕುಡಿಯೋದು, ಚರಿಗೆ ತೊಗೊಂಡು ಬೆಳಗನ ಓಡಾಡೇ ಓಡಾಡೋದು ನಡೆದಿರುತ್ತೆ. ಇಲ್ಲಿ ಅದು ಅಕ್ಷತಾಗಿ ಇವರಿಗೆ ಪ್ರಸಾದಕ್ಕೆ ಒಯ್ದರು ಮಣೂರು ಎಲ್ಲಮ್ಮಗ, ಭೂತಾಳ ಸಿದ್ಧಗ, ಖಂಡ್ರಾಯಿಗ. ಕಂಬಳಿ ಹಾಸಿ ಊಟಕ್ಕೆ ಕುಡಿಸಿದ್ರಿ. ಭೂತಾಳ ಸಿದ್ಧ ಕೂತ್ಬಿಟ್ಟ, ನೀಡಾಕ ಶುರು ಮಾಡಿದ್ರಿ. ಎಷ್ಟು ಬುಟ್ಟಿ ಭೋಗೋಣಿ ಬಂದು ಹಾಕ್ತಾರೆ, ಇವನ್ ಅಂಗಾಳದಾಗೆಲ್ಲ ಐಕೆ ಅಲ್ಕತ್ತು. ಏನು ಒಂದು ತುತ್ತು ಹೊರಗೆ ಬರಲಿಲ್ಲ ರೀ. 125 ಕಡಾಯಿದೊಳಗೆ 4-5 ಕಡಾಯಿ ಉಳಿದು ಹೊತ್ತು. ಎಲ್ಲ ಒಬ್ಬನೇ ತಿಂದ ಪುಣ್ಯಾತ್ಮ. ಈ ಸುದ್ದಿ ಹೋಯ್ತು ಗೌಡ್ರ ಕಡೆ, ಪದ್ಮಾವತಿ ಕಡೆ. ಅವಾಗ ನಾಗಬಾಯಿ ಅಂದಳು, ತಂಗಿ ನಿನ್ನ ಮಗ ಏನು ನಮ್ಮ ಅಬುರು ಹಾಕ್ತಾನ, ಅಷ್ಟರೇ ಉಳಿಲಿ ಸುಮ್ ಪ್ರಸಾದ ಎಲ್ಲರ ಅಂಗೈದಾಗರ ಒರೆಸ್ತೀವಿ, ಓ ಹೋಗಿ ಅವನಿಗೆ ಹೇಳು ಅಂತಂದಾಗ ಬಂದಳಂತ ಪದ್ಮಾವತಿ. ಅವಾಗ ಬರಿದಾದ ಕಡಾಯಿಯೊಳಗೆ ಕೈ ಹಾಕಬೇಕಾದ್ರೆ ಗುರು ಸೋಮಲಿಂಗ ಕೊರಳ ಮಾಂಗಲ್ಯ ಕಟ್ಟಿ ಪತಿಯಾಗಿ ಎನ್ನನ್ನು ಸ್ವೀಕರಿಸಿದ ಮುಮ್ಮೆಟ್ಟ ಗುಡ್ಡದ ಒಡೆಯ ನಾಡಗೌಡ ನನ್ನ ಪತಿದೇವ ಅಮೋಘ ಸಿದ್ದೇಶ್ವರರೇ, ಈ ಬರಿದಾದ ಕಡಾಯಿಗಳನ್ನು ತುಂಬಬೇಕು ಅಂತ ಒಳಗೆ ಕಡಾಯಿಗೆ ಸ್ಪರ್ಶ ಮಾಡಿದ್ರೆ 125 ಕಡಾಯಿ ಇದಕ್ಕಿದ್ದಂಗೆ ತುಂಬುದು ಅಂತ್ರಿ ಎಲ್ಲ. ಒಂದು ತುತ್ತು ತಂದು ಭೂತಾಳ ಸಿದ್ದಾಗ ಹಾಕಿದ್ರೆ ಅದೊಂದೇ ತುತ್ತು ತಿಂದು ಡರ್ರ್ ಅಂತ ಡೇಕರಿ ಕೊಡ್ದಂತ. ಯವ್ವ ಹೊಟ್ಟೆ ತುಂಬ ತಂದಂತ. ಸಿದ್ಧರಾಟ ಶಿವನೇ ಬಲ್ಲ, ನರಮಾನವರಿಗೆ ತಿಳಿಯುವುದಲ್ಲ ಅಂತ ಹೇಳ್ತಾ ಇನ್ನು ಮುಂದೆ ಏನೇನು ಕಾರ್ಯಕ್ರಮ ನಡೀತಾವ ಇಲ್ಲಿಗೆ ಪುರಾಣ ವಿರಾಮ ಕೊಡ್ತೀನಿ. ಸನ್ಮಾನ ಸಮಾರಂಭ ಆಗಲಿ ಅಥವಾ ಮದುವೆ ಸಮಾರಂಭ ಆಗಲಿ, ಸ್ವಾಮಿಗಳು ಮತ್ತು.